ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Jagadish Hosahalli. ಸ್ನೇಹಿತರೆ, ಭಾರತೀಯ ಸಂವಿಧಾನ ಪಿತಾಮಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಮನಿತರ ದನಿಯಾಗಿದ್ದರು, ಸಮಾನತೆಗೆ ಶ್ರಮಿಸಿದ್ದರು ಎಂದು ಎಲ್ಲರಿಗೂ ಗೊತ್ತು. ಆದರೆ ಇದಿಷ್ಟೇ ಅಲ್ಲ, ಅವರು ಇಪ್ಪತ್ತನೇ ಶತಮಾನ ಭಾರತ ಕಂಡಂತಹ ಮಹಾನ್ ದಾರ್ಶನಿಕರೂ ಆಗಿದ್ದರು. ಹಾಗೂ ಇಡೀ ಇಪ್ಪತ್ತೊಂದನೇ ಶತಮಾನ ಬಾಬಾ ಸಾಹೇಬ್ರದ್ದು ಎಂದರೆ ಅತಿಶಯೋಕ್ತಿಯಲ್ಲ. ಹೇಗೆ ಅಂತೀರಾ? ಅದು ದಶಕದ ಹಿಂದಿನ ಮಾತು. ಮಹಾತ್ಮ ಗಾಂಧಿಯ ನಂತರ ಭಾರತೀಯ ಜನಮಾನಸವನ್ನು ಪ್ರಭಾವಿಸಿದ ಮಹೋನ್ನತ ವ್ಯಕ್ತಿ ಯಾರಿರಬಹುದು ಎಂಬ ಕುತೂಹಲವಾದ ವಿಷಯ ಹಿಡಿದು ಇಂಗ್ಲಿಷ್ ಮಾಧ್ಯಮ ಸಂಸ್ಥೆಯೊಂದು ಸಮೀಕ್ಷೆ ನಡೆಸಿತ್ತು. ಬುದ್ಧಿಜೀವಿಗಳು, ಇತಿಹಾಸಕಾರರನ್ನು ಒಳಗೊಂಡ ನ್ಯಾಯಪರಿಣಿತರು, ಶ್ರೀಸಾಮಾನ್ಯರು ಭಾಗವಹಿಸುವಿಕೆಯ ಜನಪ್ರಿಯ ಆನ್ಲೈನ್ ಸಮೀಕ್ಷೆ ಹಾಗೂ ಆಯ್ದ ಜನರನ್ನು ಭೇಟಿಯಾಗಿ ಅಭಿಪ್ರಾಯ ದಾಖಲಿಸುವುದು ಸೇರಿ ಮೂರು ರೀತಿಯಲ್ಲಿ ನಡೆದ ಸಮೀಕ್ಷೆ Baba Saheb doctor B R Ambedkar ಅವರೇ ಭಾರತದ ಮಹಾದಾರ್ಶನಿಕ ಎಂಬ ಫಲಿತಾಂಶವನ್ನು ನೀಡಿತ್ತು. ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಇಂದಿರಾ ಗಾಂಧಿ, ಮದರ್ ತೆರೇಸಾ, ಅಟಲ್ ಬಿಹಾರಿ ವಾಜಪೇಯಿ ಸೇರಿದಂತೆ ಹತ್ತು ಗಣ್ಯರ ಪೈಕಿ ಬಾಬಾ ಸಾಹೇಬರು ಮೊದಲಿಗರಾಗಿದ್ದಾರೆ. ಸ್ವಾರಸ್ಯ ಅಂದರೆ ಬುದ್ಧಿಜೀವಿಗಳನ್ನು ಒಳಗೊಂಡಿದ್ದು ಜೂರಿ ಕಮಿಟಿ ನೆಹರು ಅವರಿಗೆ ಮೊದಲ ಸ್ಥಾನ ನೀಡಿದ್ದರೆ, ಈ ದೇಶದ ಶ್ರೀಸಾಮಾನ್ಯರು ಬಾಬಾ ಸಾಹೇಬರನ್ನು ಅತಿ ಎತ್ತರದಲ್ಲಿ ಕೂರಿಸಿದ್ದರು. ಒಟ್ಟಾರೆ ಸರಾಸರಿ ಫಲಿತಾಂಶದಲ್ಲಿ ಅವರೇ ಮುಂದಿದ್ದರು. ಇಂತಹ ಸಮೀಕ್ಷೆ ಈ ಸಂದರ್ಭದಲ್ಲಿ ನಡೆದಿದ್ದರೆ ಬಾಬಾ ಸಾಹೇಬರ ಹೆಸರು ಇನ್ನಷ್ಟು ಎತ್ತರದಲ್ಲಿ ಕಂಗೊಳಿಸುತ್ತಿತ್ತೇನೋ, ಬಲ್ಲವರು ಯಾರು? ಏಕೆಂದರೆ ಅಂಬೇಡ್ಕರ್ ವಿಚಾರಧಾರೆಗಳು ಈಗ ಜಗದಗಲ ಹರಡಿ ನಿಂತಿದೆ. ಕೋಟ್ಯಾಂತರ ಜನ, ಲಕ್ಷಾಂತರ ರೀತಿಯ ಸಂಸ್ಕೃತಿ, ಸಾವಿರಾರು ಭಾಷೆ, ಆಚಾರ ವಿಚಾರ, ನೂರಾರು ಆಹಾರ ಪದ್ಧತಿಯನ್ನು ಹೊಂದಿದ್ದರೂ ಎಪ್ಪತ್ತೈದು ವರ್ಷಗಳಿಂದಲೂ ಭಾರತ ಪ್ರಜಾತಾಂತ್ರಿಕವಾಗಿ ದಿನದಿಂದ ದಿನಕ್ಕೆ ಗಟ್ಟಿಯಾಗುತ್ತಲೇ ಇದೆ. ನೆರೆ ರಾಷ್ಟ್ರಗಳಾದ ಪಾಕಿಸ್ತಾನ, ಚೀನಾ, ಶ್ರೀಲಂಕಾ, ಮಯನ್ಮಾರ್, ಅಫ್ಘಾನಿಸ್ತಾನ ಸೇರಿದಂತೆ ಜಗತ್ತಿನ ಹಲವು ರಾಷ್ಟ್ರಗಳಂತೆ ಭಾರತ ದೊಡ್ಡ ಬಿಕ್ಕಟ್ಟನ್ನು ಎದುರಿಸಲಿಲ್ಲವೇಕೆ ಎಂದು ಪ್ರಶ್ನಿಸಿದರೆ ದೊರೆಯುವ ಉತ್ತರ ನಮ್ಮ ಸಂವಿಧಾನ ಹಾಗೂ ಅದರ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ವಿಶ್ವದ ಅನೇಕ ರಾಷ್ಟ್ರಗಳು ಈ ಶತಮಾನದಲ್ಲಿ ಅಂಬೇಡ್ಕರ್ ಅವರ ದಾರ್ಶನಿಕತ್ವದ ಬಗ್ಗೆ ಈಗ ಕುತೂಹಲಿಗಳಾಗಿವೆ. ಅಂಬೇಡ್ಕರ್ ಕುರಿತು ಅಧ್ಯಯನ ಶುರು ಮಾಡಿವೆ. ಇದೇನೇ ಇರಲಿ, ಬಾಬಾ ಸಾಹೇಬರು ಈ ಪರಿ ಜನಮಾನಸವನ್ನು ಆವರಿಸಿಕೊಳ್ಳಲು ಕಾರಣವಾದರೂ ಏನು? ಹಾಗೆ ನೋಡಿದರೆ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದವರೆಗೂ ಅವರ ಹೆಸರು ಇಷ್ಟೊಂದು ಜನಪ್ರಿಯವಾಗಿರಲಿಲ್ಲ. ಅಂಬೇಡ್ಕರ್ ಎಂದರೆ ದಲಿತರ ಸಾಂಸ್ಕೃತಿಕ ನಾಯಕ, ಪರಿಶಿಷ್ಟರಿಗೆ ಮೀಸಲು ಕೊಡಿಸಿದ ಪುಣ್ಯಾತ್ಮ, ಸಾಮಾಜಿಕ ನ್ಯಾಯದ ಹರಿಕಾರ, ಹೀಗೆ ಸೀಮಿತ ವಲಯದಲ್ಲಿ ಗುರುತಿಸಲಾಗುತ್ತಿತ್ತು. ಆದರೆ ತುರ್ತು ಪರಿಸ್ಥಿತಿ, ಮಂಡಲ್ ಆಯೋಗದ ಜಾರಿ ಬಳಿಕ ಎದ್ದ ಚರ್ಚೆಗಳು ಹಾಗೂ ದೇಶದ ಸಾಕ್ಷರತೆ ಪ್ರಮಾಣ ಹೆಚ್ಚಿರುವ ಪರಿಣಾಮವೋ ಏನೋ, ಬಹಳ ಕಾಲ ಓದಿಸಿಕೊಳ್ಳದೆ ಪುಟಗಳಲ್ಲಿ ಮರೆಯಾಗಿದ್ದ ಅಂಬೇಡ್ಕರ್ ವಿಚಾರಧಾರೆಗಳು ಒಮ್ಮೆಲೆ ಪ್ರಕಾಶಮಾನವಾಯಿತು. ಅವರನ್ನು ಸರಿಯಾಗಿ ಅಧ್ಯಯನ ಮಾಡಿದ ಬಳಿಕ ಭಾರತೀಯರಿಗೆ ಗೊತ್ತಾದ ಅಂಬೇಡ್ಕರ್ ಬೇರೆಯೇ ಆಗಿದ್ದರು. ಅದುವರೆಗೂ ಅಂದುಕೊಂಡಂತೆ ಅವರು ಕೇವಲ ಪರಿಶಿಷ್ಟರ ಕಲ್ಯಾಣದ ಬಗ್ಗೆ ಮಾತನಾಡಿ ಮಾತನಾಡಿರಲಿಲ್ಲ. ರೈತರು, ಮಹಿಳೆಯರು, ಕಾರ್ಮಿಕರ ಏಳಿಗೆಯ ಬಗ್ಗೆಯೂ ಚರ್ಚಿಸಿದ್ದರು. ಅವರು ಕೇವಲ ಸರ್ವಶ್ರೇಷ್ಠ ಸಂವಿಧಾನ ತಜ್ಞರಷ್ಟೇ ಆಗಿರಲಿಲ್ಲ, ಬುದ್ಧ, ಬಸವ, ಗಾಂಧಿಯ ಸಾಲಿನಲ್ಲಿ ನಿಲ್ಲಿಸಬಹುದಾದ ಬಹುದೊಡ್ಡ ಸಮಾಜ ಸುಧಾರಕರೂ ಆಗಿದ್ದರು. ಪ್ರತಿಭಾನ್ವಿತ ಅರ್ಥಶಾಸ್ತ್ರಜ್ಞ, ಮಹಾನ್ ಮಹಿಳಾವಾದಿ, ಕಾರ್ಮಿಕ ನಾಯಕ, ಶ್ರೇಷ್ಠ ಆಡಳಿತಗಾರ, ಮುತ್ಸದ್ದಿ ರಾಜಕಾರಣಿ, ನ್ಯಾಯಪಕ್ಷಪಾತಿ ಪತ್ರಕರ್ತ, ಜನಾಂದೋಲನ ನಡೆಸುವ ಚಳುವಳಿಗಾರ, ನೈಜ ಇತಿಹಾಸಗಾರ, ಮೇಧಾವಿ ಶಿಕ್ಷಣ ತಜ್ಞ, ಹೀಗೆ ಅವರ ವ್ಯಕ್ತಿತ್ವಕ್ಕೆ ವಿದ್ವತ್ತಿಗೆ ಬರುವ ಬಹುಮುಖಗಳ ದರ್ಶನವಾಯಿತು. ಪತ್ರಕರ್ತ ಪಿ ಲಂಕೇಶ್ ಹೇಳುವಂತೆ ನೈತಿಕವಾಗಿಯೂ ಅಂಬೇಡ್ಕರ್ ಅವರದ್ದು ಗಟ್ಟಿ ವ್ಯಕ್ತಿತ್ವ. ಬಹಳಷ್ಟು ವಿಷಯಗಳಲ್ಲಿ ಆದರ್ಶವಂತರಾಗಿದ್ದರು. ಶಿಸ್ತು, ಸೌಜನ್ಯ, ಸನ್ನಡತೆ, ಸ್ಪಷ್ಟ ನಿಲುವು, ದಕ್ಷತೆ, ಪ್ರಾಮಾಣಿಕತೆ ಅವರ ವ್ಯಕ್ತಿತ್ವದ ಭಾಗಗಳೇ ಆಗಿದ್ದವು. ಮೂವತ್ತೆರಡು ವಿಷಯಗಳಲ್ಲಿ ಪದವಿ ಹೊಂದಿರುವ, ಬಹುಭಾಷೆಗಳನ್ನು ಸುಲಲಿತವಾಗಿ ತಿಳಿದಿದ್ದ, ಜಗತ್ತಿನ ಬಹುತೇಕ ಧರ್ಮಗಳನ್ನು ಅಧ್ಯಯನ ಮಾಡಿದ್ದ ದೊಡ್ಡ ವಿದ್ವಾಂಸರೂ ಆಗಿದ್ದರು. ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಕಳೆದ ಶತಮಾನ ಭಾರತ ಕಂಡ ಅತ್ಯಂತ ಪ್ರಭಾವಶಾಲಿ ಚಿಂತಕರ ಕಿರುಪಟ್ಟಿಯಲ್ಲಿ ಅಂಬೇಡ್ಕರ್ ಅವರಿಗೆ ಅಗ್ರಸ್ಥಾನ. ಈ ಎಲ್ಲ ಕಾರಣದಿಂದಲೇ ಇಪ್ಪತ್ತೊಂದನೇ ಶತಮಾನ ಅಂಬೇಡ್ಕರ್ ಅವರ ವಿಚಾರಧಾರೆಯತ್ತ ಆಕರ್ಷಿಸ ಆಕರ್ಷಿತವಾಗುತ್ತಿದೆ. ಸ್ನೇಹಿತರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಾರ್ಯನಿರ್ವಹಿಸಿದ ಕ್ಷೇತ್ರಗಳ ಬಗ್ಗೆ ಗಮನ ಹರಿಸುವುದಾದರೆ ಸ್ನೇಹಿತರೆ, ಇವರೊಬ್ಬ ಮಹಾನ್ ಆರ್ಥಿಕ ತಜ್ಞ ಎಂದೇ ಹೇಳಬಹುದು. ಆರ್ಥಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯದ ಹೊರತು ರಾಜಕೀಯ ಸ್ವಾತಂತ್ರ್ಯಕ್ಕೆ ಯಾವುದೇ ಸ್ಥಾನಮಾನವಿಲ್ಲ ಎಂದು ಬಲವಾಗಿ ನಂಬಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶ ಕಂಡ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರೂ ಹೌದು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಅರ್ಥಶಾಸ್ತ್ರ ವಿಷಯದಲ್ಲಿ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. The problem of rupee, its origin and solutions, ರೂಪಾಯಿ ಸಮಸ್ಯೆ ಅದರ ಹುಟ್ಟು ಪರಿಹಾರ ಎಂಬ ಕುರಿತು ಸಲ್ಲಿಸಿದ ಮಹಾಪ್ರಬಂಧಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅವರಿಗೆ ಡಾಕ್ಟರ್ ಆಫ್ ಸೈನ್ಸ್ ಪದವಿಯನ್ನು ನೀಡಿತು. ಆರ್ ಬಿ ಐ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಬ್ರಿಟಿಷ್ ಭಾರತದಲ್ಲಿ ಪ್ರಾಂತೀಯ ಹಣಕಾಸಿನ ಮೌಲ್ಯಮಾಪನ, ಇದು ಅಂಬೇಡ್ಕರ್ ಅವರ ಮತ್ತೊಂದು ಪ್ರಬಂಧ. ಇದು ಸಾರ್ವಜನಿಕ ಹಣಕಾಸು ವ್ಯವಸ್ಥೆಯ ಇತಿಹಾಸಕ್ಕೆ ನೀಡಿದ ಪ್ರಮುಖ ಕೊಡುಗೆ. ಬ್ರಿಟಿಷ್ ಭಾರತದಲ್ಲಿ ಕೇಂದ್ರ ರಾಜ್ಯಗಳ ಸಂಬಂಧದ ಬಗೆಗಿನ ನಿಷ್ಪಕ್ಷಪಾತ ವಿಶ್ಲೇಷಣೆಯನ್ನು ಒಳಗೊಂಡಿತ್ತು. ಸಾಲದ ನೀತಿ ಮತ್ತು ಅದರ ಮೇಲಿನ ನಿರ್ಬಂಧಗಳು ಹೇಗಿರಬೇಕು, ಚಿನ್ನ ಮತ್ತು ಬೆಳ್ಳಿ ಎರಡಕ್ಕೂ ಹೊಂದುವಂತಹ ವಿನಿಮಯದ ಲೆಕ್ಕಾಚಾರ, ಅವುಗಳ ಗುಣಮಟ್ಟ, ಭಾರತೀಯ ಕರೆನ್ಸಿಯ ಮಹತ್ವ ಸೇರಿದಂತೆ ಅನೇಕ ಸಂಗತಿಗಳ ಬಗ್ಗೆ ತಮ್ಮ ಎರಡೂ ಪ್ರಬಂಧಗಳಲ್ಲಿ ಚರ್ಚಿಸಿದ್ದಾರೆ. ಈ ಅಂಶಗಳೇ ಸ್ವತಂತ್ರ ಭಾರತದಲ್ಲಿ ರಚನೆಗೊಂಡ ಹಣಕಾಸು ಆಯೋಗ ಮತ್ತು ರಿಸರ್ವ್ ಬ್ಯಾಂಕಿಗೆ ಮಾರ್ಗದರ್ಶಿಯಾಗಿತ್ತು. ಈ ಮಾರ್ಗದರ್ಶಿಯನ್ನು ಮುಂದಿಟ್ಟುಕೊಂಡು ವಿದೇಶಿ ಆರ್ಥಿಕ ತಜ್ಞರೊಬ್ಬರು ರಚಿಸಿ ಅದಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಎಂಬ ಮಾತುಗಳೂ ಇವೆ. ವೈಜ್ಞಾನಿಕ ತೆರಿಗೆ ಪ್ರತಿಪಾದಕರೂ ಆಗಿದ್ದರು. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಅಂಬೇಡ್ಕರ್ ಪ್ರತಿಪಾದಿಸಿದ ತೆರಿಗೆ ನೀತಿಗಳು ಶ್ರೀಸಾಮಾನ್ಯರ ಪರವಾಗಿವೆ. ತೆರಿಗೆದಾರನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ತೆರಿಗೆ ವಿಧಿಸಬೇಕೇ ಹೊರತು ಆದಾಯಕ್ಕೆ ತಕ್ಕಂತೆ ಅಲ್ಲ. ತೆರಿಗೆ ಯಾವತ್ತೂ ಬಡವರ ಮೇಲೆ ಕಡಿತ, ಶ್ರೀಮಂತರ ಮೇಲೆ ಅಧಿಕ ಆಗಿರಬೇಕು ಎಂಬುದು ಅವರು ಪ್ರತಿಪಾದಿಸಿದ್ದಾರೆ. ಭೂಕಂದಾಯ ತೆರಿಗೆ ಸರಳವಾಗಿರಬೇಕು, ತೆರಿಗೆಯಿಂದಾಗಿ ಜನರ ಮಟ್ ಜೀವನ ಮಟ್ಟ ಕುಸಿಯಬಾರದು ಎಂಬುದು ಅಂಬೇಡ್ಕರ್ ಅವರ ವಾದವಾಗಿತ್ತು. ಇವರೊಬ್ಬ ನೀರಾವರಿ ತಜ್ಞರೂ ಆಗಿದ್ದರು. ನದಿಗಳು ರಾಷ್ಟ್ರದ ಸಂಪತ್ತು, ಹಾಗಾಗಿ ರಾಷ್ಟ್ರೀಯ ಜಲನೀತಿ ಅಗತ್ಯ ಎಂದು ಅಂಬೇಡ್ಕರ್ ಅವರು ಪ್ರತಿಪಾದಿಸಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ತಾರರ ನಡುವೆ ವೈಸ್ರಾಯ್ ಪರಿಷತ್ತಿನಲ್ಲಿ ವಿದ್ಯುತ್ ಮತ್ತು ಕಾರ್ಮಿಕ ಖಾತೆ ನಿರ್ವಹಿಸುತ್ತಿದ್ದಾಗ ನೀರಾವರಿ ಕುರಿತು ಅಧ್ಯಯನ ನಡೆಸಿ ದಾಮೋದರ ಕಣಿವೆ ಯೋಜನೆ ರೂಪಿಸಿದ್ದರು. ಇದಕ್ಕಾಗಿ ಅಮೆರಿಕದ ಟೆನ್ನಿಸ್ಸಿ ವ್ಯಾಲಿ ಯೋಜನೆಯನ್ನು ಅಧ್ಯಯನ ನಡೆಸಿದ್ದರು. ಮುಂದೆ ಇದೇ ಯೋಜನೆ ಏಳು ಲಕ್ಷ ಹೆಕ್ಟೇರ್ಗೆ ನೀರುಣಿಸುವ ಭಾಕ್ರಾನಂಗಲ್ ಮಹಾಯೋಜನೆಗೆ ಪ್ರೇರಣೆಯಾಯಿತು. ನದಿ ಜೋಡಣೆಯ ಕನಸುಗಾರ. ನೀರಾವರಿ ಮತ್ತು ಜಲವಿದ್ಯುತ್ ಯೋಜನೆಗಳ ಶಕ್ತಿ ಸಾಮರ್ಥ್ಯ ಅರಿತಿದ್ದ ಅಂಬೇಡ್ಕರ್ ರಾಷ್ಟ್ರದ ನದಿಗಳನ್ನು ಜೋಡಿಸುವ ಕನಸು ಕಂಡಿದ್ದರು. ನದಿಗಳ ನೀರನ್ನು ಸಮರ್ಪಕವಾಗಿ ಬಳಸಿಕೊಂಡು ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಕೇಂದ್ರ ಸರ್ಕಾರಕ್ಕೆ ಅಧಿಕಾರವಿರಬೇಕೆಂಬುದು ಅವರ ಪ್ರತಿಪಾದನೆ. ಯಾವುದೇ ರಾಜ್ಯಗಳ ಒಳಗೆ ಹರಿದು ಮುಕ್ತಾಯವಾಗುವ ನದಿಗಳ ಮೇಲಷ್ಟೇ ರಾಜ್ಯಕ್ಕೆ ಪೂರ್ಣ ಅಧಿಕಾರ ಇರುತ್ತದೆ. ಅಂತಾರಾಜ್ಯ ನದಿಗಳ ಮೇಲೆ ರಾಜ್ಯಗಳಿಗೆ ಪೂರ್ಣ ಅಧಿಕಾರ ಇರುವುದಿಲ್ಲ. ಇದಕ್ಕಾಗಿ ರಾಷ್ಟ್ರೀಯ ಜಲನೀತಿ ಮತ್ತು ಅದರ ನಿರ್ವಹಣೆಗೆ ಅಗತ್ಯ ಪ್ರಾಧಿಕಾರ ಬೇಕು ಎಂದು ಪ್ರತಿಪಾದಿಸಿದರು. ಸ್ವತಂತ್ರ ನಂತರ ಕೆ ಎಲ್ ರಾವ್, ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ನದಿ ಜೋಡಣೆ ಬಗ್ಗೆ ಮಾತನಾಡಿದ್ದಾರೆ. ಉದಾರವಾದಿ ಕೈಗಾರಿಕಾ ನೀತಿ ತಜ್ಞ. ಕೈಗಾರಿಕೆಗಳ ಕುರಿತು ಅಂಬೇಡ್ಕರ್ ಚಿಂತನೆ ಪಾಶ್ಚಿಮಾತ್ಯ ಆರ್ಥಿಕ ವಿಚಾರಧಾರೆಯಿಂದ ಪ್ರೇರಿತವಾಗಿದೆ. ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಜತೆ ಸ್ಪರ್ಧಿಸಬೇಕೆಂದರೆ ಶೀಘ್ರ ಕೈಗಾರೀಕರಣ ಸಾಧಿಸಬೇಕು. ಈ ಅಭಿಯಾನದಲ್ಲಿ ಖಾಸಗಿಯವರೂ ಇರಬೇಕು ಎಂದೇ ಪ್ರತಿಪಾದಿಸಿದ್ದರು. ಭಾರತದ ಕೃಷಿ ಸಮಸ್ಯೆಗಳಿಗೆ ಭಾರತದ ಕೈಗಾರೀಕರಣವೇ ಸಮರ್ಥ ಪರಿಹಾರವಾಗಿದೆ. ಅದು ಭೂಮಿಯ ಮೇಲಿನ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಬಂಡವಾಳದ ಪ್ರಮಾಣ ಮತ್ತು ಬಂಡವಾಳದ ಸರಕುಗಳನ್ನು ಹೆಚ್ಚಿಸುತ್ತದೆ ಎಂದು ಕೃಷಿ ಆಧಾರಿತ ಕೈಗಾರಿಕೆಗಳ ಸ್ಥಾಪನೆಯನ್ನು ಪ್ರತಿಪಾದಿಸಿದರು. ಕಾರ್ಮಿಕರ ನಾಯಕ.
ಕೈಗಾರಿಕೆಗಳಲ್ಲಿ ಕಾರ್ಮಿಕ ಹಿತಾಸಕ್ತಿಗಳನ್ನು ಕಾಪಾಡುವುದಕ್ಕೆ ಅಂಬೇಡ್ಕರ್ ಅವರ ಕೊಡುಗೆ ಅಪಾರ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಡೆದ ಏಳನೇ ಭಾರತೀಯ ಕಾರ್ಮಿಕ ಸಮ್ಮೇಳನದಲ್ಲಿ ಹಲವಾರು ಕಾರ್ಮಿಕರ ಪರ ನೀತಿಗಳನ್ನು ಮುಂದಿಟ್ಟರು. ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಒದಗಿಸಿ, ಕನಿಷ್ಠ ವೇತನ, ಹದಿನಾಲ್ಕು ಗಂಟೆ ಬದಲು ಎಂಟು ಗಂಟೆ ಕೆಲಸ, ಕಾರ್ಖಾನೆಗಳಲ್ಲಿ ಕ್ಯಾಂಟೀನ್ ಸೌಲಭ್ಯದ ಬಗ್ಗೆ ದನಿ ಎತ್ತಿ ಈ ಎಲ್ಲವನ್ನೂ ಜಾರಿಗೆ ತರಲು ಶ್ರಮಿಸಿದರು. ಪೂರ್ವ ಏಷ್ಯಾದ ದೇಶಗಳಲ್ಲಿ ಜಾರಿಯಲ್ಲಿದ್ದ ವಿಮೆ ಕಾಯ್ದೆಯನ್ನು ಪರಿಚಯಿಸಿದ ಕೀರ್ತಿಯೂ ಅವರಿಗೆ ಸಲ್ಲುತ್ತದೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕಾರ್ಮಿಕ ಉದ್ಯೋಗ ವಿಮೆ ಕಾಯ್ದೆ ಜಾರಿಗೊಳಿಸಿದರು. ಇದರಿಂದ ಕಡಿಮೆ ವೆಚ್ಚದಲ್ಲಿ ವೈದ್ಯಕೀಯ ಸೌಲಭ್ಯ, ವೈದ್ಯಕೀಯ ರಜೆಯಂತಹ ವಿವಿಧ ಸೌಲಭ್ಯಗಳು ದೊರಕಲಾರಂಭಿಸಿತು. ಮಹಿಳಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವುದೇ ಸಾಮಾಜಿಕ ಬದಲಾವಣೆ ಆಗಬೇಕೆಂದರೆ ಅದಕ್ಕೆ ಪೂರಕವಾಗಿ ಶಾಸನದ ಬಲ ಬೇಕು ಎಂದು ನಂಬಿದ್ದ ಅಂಬೇಡ್ಕರ್ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿಯೇ ಕಾನೂನು ಮಂತ್ರಿಯಾಗಿ ಭಾರತೀಯ ಮಹಿಳೆಯರ ಹಕ್ಕಿಗಾಗಿ ಹಿಂದೂ ಕೋಡ್ ಬಿಲ್ ತರಲು ಯತ್ನಿಸಿದರು. ಭಾರತೀಯ ಹಿಂದೂ ವಿವಾಹ ಪದ್ಧತಿ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು, ಸಮಾನತೆಯನ್ನು ನೀಡಿರಲಿಲ್ಲ. ಆಕೆಗೆ ವಿಚ್ಛೇದನಕ್ಕೆ ಅವಕಾಶ ಇರಲಿಲ್ಲ. ಪುರುಷರ ಬಹುಪತ್ನಿತ್ವವನ್ನು ಮಾನ್ಯ ಮಾಡುತ್ತಿತ್ತು. ಇವೆಲ್ಲವನ್ನು ಹೋಗಲಾಡಿಸಿ ಮಹಿಳೆಯರಿಗೆ ಆಸ್ತಿ ಹಕ್ಕು, ವಿಚ್ಛೇದನದ ಹಕ್ಕು, ದತ್ತು ಪಡೆಯುವ ಹಕ್ಕು, ಪ್ರಾತಿನಿಧ್ಯ, ವಿಧವಾ ವಿವಾಹ, ಅಂತರ್ಜಾತಿ ವಿವಾಹದ ಬ ಅವಕಾಶ ಎತ್ತಿ ಹಿಡಿಯುವ ವಿಧೇಯಕವನ್ನು ರೂಪಿಸಿದರು. ಆದರೆ ಇದನ್ನು ಆವತ್ತಿನ ಸರ್ಕಾರ, ಸಮಾಜ ಒಪ್ಪಲಿಲ್ಲ. ಬೇಸರದಿಂದ ತಮ್ಮ ಸಚಿವ ಪದವಿಗೆ ರಾಜೀನಾಮೆ ನೀಡಿದರು. ಆದರೆ ಈ ಬಿಲ್ಲು ಮಹಿಳಾ ಸಮಾನತೆಯತ್ತ ಇಟ್ಟ ಮೊದಲ ಹೆಜ್ಜೆ. ಹೀಗೆ ಅವರ ಪ್ರಯತ್ನದಿಂದಾಗಿಯೇ ಸಮಾಜದ ಪ್ರತಿಯೊಂದು ಹಂತದಲ್ಲಿ ಮಹಿಳೆ ಇಂದು ಪುರುಷನಷ್ಟೇ ಸಮಾನವಾದ ಹಕ್ಕುಗಳನ್ನು ಪಡೆಯುವಂತಾಗಿದೆ. ಇವರೊಬ್ಬ ಜಾಗೃತ ಪತ್ರಕರ್ತ. ಕೊಲ್ಲಾಪುರದ ಶಾಹು ಮಹಾರಾಜರ ನೆರವಿನಿಂದ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮೂಕನಾಯಕ, ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಹಿಷ್ಕೃತ ಭಾರತ ಎಂಬ ಮರಾಠಿ ಪತ್ರಿಕೆಯನ್ನು ಆರಂಭಿಸಿದರು. ಪತ್ರಿಕೆಗಳ ಮೂಲಕ ದುರ್ಬಲ ವರ್ಗದವರಲ್ಲಿ ಜಾಗೃತಿ ಮೂಡಿಸುವುದು, ವೈಚಾರಿಕ ವೈಜ್ಞಾನಿಕ ಸಂಗತಿಗಳ ಕುರಿತು ಅರಿವು ಮೂಡಿಸುವುದು ಹಾಗೂ ಶೋಷಿ ಶೋಷಿತ ಸಮುದಾಯಗಳ ಹಿತರಕ್ಷಣೆ ಅವರ ಉದ್ದೇಶವಾಗಿತ್ತು. ಮಹಾಡ್ ಸತ್ಯಾಗ್ರಹ, ಕಾಳರಾಯ ಕಾಳಾರಾಮಗುಡಿಯ ಪ್ರವೇಶ, ಮನುಸ್ಮೃತಿ ಸುಟ್ಟು ಹಾಕಿದ ದಿಟ್ಟ ಹೆಜ್ಜೆ ಸೇರಿದಂತೆ ಅನೇಕ ಹೋರಾಟಗಳ ಕುರಿತು ನಕಾರಾತ್ಮಕವಾಗಿ ಬರೆಯುವ ಪತ್ರಿಕೆಗಳಿಗೆ ಅಂಬೇಡ್ಕರ್ ತಮ್ಮ ಈ ಪತ್ರಿಕೆಗಳ ಮೂಲಕ ಪ್ರತ್ಯುತ್ತರ ನೀಡಿದರು. ಜನತಾ ಹಾಗೂ ಪ್ರಬುದ್ಧ ಭಾರತ ಅಂಬೇಡ್ಕರ್ ಎಡಿಟ್ ಮಾಡಿದ ಮತ್ತೆರಡು ಪತ್ರಿಕೆಗಳು. ಈ ದೇಶದ ನಿಮ್ನ ವರ್ಗದವರ ಮೇಲಾಗುವ ಶೋಷಣೆ, ದೌರ್ಜನ್ಯಗಳ ವಿರುದ್ಧ ತನ್ನ ಜನ ಯಾಕೆ ಪ್ರತಿಭಟಿಸಬೇಕು ಎಂಬುದರ ಕುರಿತು ಪತ್ರಿಕೆಗಳ ಮೂಲಕ ಅರಿವು ಮೂಡಿಸಿದರು. ಅಂಬೇಡ್ಕರ್ ಆತ್ಮಕತೆ ಅಮೆರಿಕಾದಲ್ಲಿ ಅಂಬೇಡ್ಕರ್ ಆತ್ಮಕಥೆ ವೇಟಿಂಗ್ ಫಾರ್ ಎ ವೀಸಾ ಅಮೆರಿಕದ ಕೊಲಂಬಿಯಾ ವಿವಿಯಲ್ಲಿ ಪಠ್ಯಪುಸ್ತಕವಾಗಿದೆ. ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತಾರರಲ್ಲಿ ಅಮೆರಿಕ ಪ್ರವಾಸ ಕೈಗೊಂಡಿದ್ದ ಅಂಬೇಡ್ಕರ್ ಪ್ರವಾಸದಿಂದ ಮರಳಿದ ಬಳಿಕ ಈ ಪಠ್ಯಪುಸ್ತಕವನ್ನು ರಚಿಸಿದರು. ಅಸ್ಪೃಶ್ಯತೆ ಮತ್ತು ಜಾತಿಭೇದದ ವಿಚಾರಗಳ ಕುರಿತು ಅಂಬೇಡ್ಕರ್ ಆತ್ಮಕಥೆ ಬೆಳಕು ಚೆಲ್ಲುತ್ತದೆ. ವಿದ್ಯಾರ್ಥಿಯಾಗಿ, ವಕೀಲನಾಗಿ, ವಿದ್ವಾಂಸನಾಗಿ ತಮ್ಮ ಅನುಭವದ ಸಾರವನ್ನು ದಾಖಲಿಸುವುದು, ಜಾತಿ ಪದ್ಧತಿಯ ಒಳಗು ಹೊರಗುಗಳನ್ನು ಬಿಚ್ಚಿಡುವುದು ಆತ್ಮಕಥೆ ರಚನೆಯ ಮುಖ್ಯ ಉದ್ದೇಶವಾಗಿತ್ತು.